ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Ambika D Fashion ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಾಗ ನಾನು ಒಂದು ಇಂಪಾರ್ಟೆಂಟ್ ಟಿಪ್ಸನ್ನು ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ನೋಡತ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ವಿಡಿಯೋ ಇಷ್ಟ ಆದ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ್. ಇದೇ ರೀತಿ ಹಲವಾರು ಇಂಪಾರ್ಟೆಂಟ್ ಟಿಪ್ಸ್ ಮತ್ತು ಕಟ್ಟಿಂಗ್, ಸ್ಟಿಚಿಂಗ್ ಎಲ್ಲ ಬರ್ತಿರ್ತಾವೆ, ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡ್ರಿ. ಹಾಗೆ ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿರಿ ಫ್ರೆಂಡ್ಸ್. ಓಕೆ, ಎರಡು ಪೀಸ್ ಬಟ್ಟೆನ ತೊಗೊಂಡಿದ್ದೀನಿ. ಯಾಕಪ್ಪ ಅಂತಂದ್ರೆ ಇಲ್ಲಿ ಬ್ಯಾಕ್ ಸೈಡ್ ರಿಂಕಲ್ಸ್ ಯಾವ ರೀತಿ ಬರ್ತದ, ಒಂದು ಬರಲಾರ್ದು ಅಂದ್ರೆ ಇದು ಒಂದು ರಿಂಕಲ್ಸ್ ಬರೋದು, ಇದು ಒಂದು ರಿಂಕಲ್ಸ್ ಬರಲಾರ್ದು, ಎರಡನ್ನೂ ಕೂಡ ನಾನು ಡ್ರಾಫ್ಟಿಂಗ್ ಮಾಡಿ ಕಟಿಂಗ್ ಮಾಡಿ ತೋರಿಸ್ತೀನಿ ಈ ವಿಡಿಯೋದಾಗ. ಯಾರೆಲ್ಲ ಈ ಮಿಸ್ಟೇಕ್ ಮಾಡ್ತಾ ಇದ್ದಿರಲ್ಲ, ಇವತ್ತಿನಿಂದ ಸ್ಟಾಪ್ ಮಾಡಿಬಿಡ್ರಿ ಫ್ರೆಂಡ್ಸ್. ಓಕೆ, ಇಲ್ಲಿ ನಾನು ಫಸ್ಟಿಗೆ ರಿಂಕಲ್ಸ್ ಬರುವಂತಹ ಬ್ಯಾಕ್ ಪಾರ್ಟನ್ನು ಡ್ರಾಫ್ಟಿಂಗ್ ಮಾಡಿ ಕಟಿಂಗ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಬರ್ತದೆ ಅಂತ ಹೇಳಿ. ಇನ್ನೊಂದು ಬರಲಾರ್ದು ನಾನು ಕಟಿಂಗ್ ಮಾಡಿ ತೋರಿಸ್ತೀನಿ. ಓಕೆ, ಇಲ್ಲಿ ನಾವು ಫಸ್ಟಿಗೆ ಲೆಂತ್ ಎಷ್ಟದಂದ್ರೆ ತರ್ಟೀನ್ ಪ್ಲಸ್ ಒನ್ ಇಂಚ್ ಅಂದರೆ ಫೋರ್ಟೀನ್. ಇದು ಬ್ಯಾಕ್ ಪಾರ್ಟು, ಬ್ಯಾಕ್ ಪಾರ್ಟ್ ಅದ. ಇಲ್ಲಿ ನಾವು ಹದಿಮೂರು ಪ್ಲಸ್ ಒಂದು ಅಂದ್ರೆ ಹದಿನಾಲ್ಕು ಇಂಚ್ ಆಯಿತು. ಹದಿನಾಲ್ಕು ಇಂಚಿಗೆ ಒಂದು ಇಲ್ಲಿ ಮಾರ್ಕ್ ಮಾಡೋಣ. ಓಕೆ, ಒಂದು ಸ್ಟ್ರೈಟಾಗಿ ಲೈನ್ ಹಾಕೋಣ. ಓಕೆ, ಈಗ ನಾವು ಇಲ್ಲಿಂದ ಶೋಲ್ಡರ್ ಶೋಲ್ಡರ್ ಎಷ್ಟು ಫೈವ್ ಆ್ಯಂಡ್ ಹಾಫ್ ಇಂಚ್ ತಗೊಳ್ಳೋಣ. ಆಮೇಲೆ ಇಲ್ಲಿ ಕೂಡ ಫೈವ್ ಆ್ಯಂಡ್ ಹಾಫ್ ಅಂದರೆ ಎರಡು ಮಾರ್ಕಿಂಗ್ ಎರಕ್ಕೆ ಎದಕ್ಕೆ ಮಾಡ್ತೀವಿ ಅಂದರೆ ಸ್ಟ್ರೈಟ್ ಬರಲಿ ಅಂತ ಹೇಳಿ. ಓಕೆ, ಆಮೇಲೆ ಇಲ್ಲಿ ನಾವು ಶೋಲ್ಡ್ರ್ ಪಟ್ಟಿ, ಎಲ್ಲರೂ ಜಾಸ್ತಿ ಮಿಸ್ಟೇಕ್ ಮಾಡೋದು ಇಲ್ಲೇ. ಕೆಲವೊಬ್ಬರು ಬಾಡಿ ಮೆಜರ್ಮೆಂಟ್ ತಗೊಂಡಾಗ ಬಾಡಿ ಮೆಜರ್ಮೆಂಟ್ ಎಷ್ಟು ಇರ್ತೈತಿ ಅಷ್ಟು, ಈಗ ಬಾಡಿ ಮೆಜರ್ಮೆಂಟ ಒಳಗೆ ಹದಿನಾಲ್ಕು ಇಂಚ್ ಅಂತ, ಈ ಹದಿನಾಲ್ಕು ಇಂಚ್ ಇತ್ತು ಅಂದ್ರೆ ಇಷ್ಟು ತಿಳ್ಕೊರಿ, ಅಂದ್ರೆ ಅದು ಅರ್ಧ ಏಳು ಇಂಚಿಗೆ ಬಂತು. ಇಲ್ಲಿ ನಾವು ಏಳು ಇಂಚ್ ಒಳಗೆ ಡೀಪ್ ನೆಕ್ ಅಂದ್ರೆ ನೆಕ್ ಎಷ್ಟು ಇತ್ತು ಅಂದ್ರೆ ಹತ್ತು ಅಥವಾ ಹತ್ತುವರೆ ಇಂಚ್ ಇತ್ತು ಅಂದ್ರೆ ಈ ನಾವು ಡೀಪ್ ನೆಕ್ ಹತ್ತುವರೆ ಇಂಚ್ ತೊಗೊಳ್ಳೋಣ. ಹತ್ತುವರೆ ಇಂಚ್ ಇತ್ತು ಅಂದ್ರೆ ಒಂದು ಮೊದಲು ಹತ್ತುವರೆಗೆ ಒಂದು ಮಾರ್ಕ್ ಮಾಡಿ ಸ್ಟ್ರೈಟ್ ಗೆರಿ ಹಾಕೋನು. ಇಲ್ಲಿ ಎಷ್ಟು ಶೋಲ್ಡ್ರ್ ಬಂದಿತ್ತು ಅಂದ್ರೆ ಹದಿನಾಲ್ಕು ಇಂಚು, ಹದಿನಾಲ್ಕರ ಅರ್ಧ ನಾವು ಏಳು ಇಂಚ್ ಇಟ್ಟಾಗ ಇಲ್ಲಿ ಏಳು ಇಂಚ ಶೋಲ್ಡ್ರ್ ನಾವು ಇಡಾಕ್ ಬರಂಗಿಲ್ಲ ಡೀಪ್ ನೆಕ್ಕಿಗೆ. ಇಲ್ಲಿ ಎಷ್ಟು ಕಡಿಮೆ ಮಾಡ್ಕೋಬೇಕಂತಂದ್ರೆ ಕೆಲವೊಬ್ರು ಏನು ಮಾಡ್ತೀರಿ ಅಂತಂದ್ರೆ ಒಂದು ಇಂಚಿಗೆ ಕಾಲು ಇಂಚನ್ನು ಕಡಿಮೆ ಮಾಡ್ಕೋತಾ ಬಂದಿರ್ತೀರಿ. ಅಂದ್ರೆ ಇಲ್ಲಿ ಹತ್ತುವರೆ ಇಂಚಿಗೆ ಎಷ್ಟು ಕಡಿಮೆ ಆಯಿತು ಅಂತಂದ್ರೆ ಇಂಚಿಗೆ ಕಾಲು ಇಂಚ್ ಮೈನಸ್ ಮಾಡೋದು ಅಂತಂದ್ರೆ ಟೋಟಲ್ ಇಲ್ಲಿ ಹತ್ತುವರೆ ಇಂಚ್ ನೆಕ್ ಅದ, ಅದಕ್ಕೆ ನಾವು ಎಷ್ಟು ಇಂಚ್ ಮೈನಸ್ ಮಾಡಬೇಕು ಅಂತಂದ್ರೆ ಅಂದ್ರೆ ಇಲ್ಲಿ ನೋಡ್ರಿ ನಾಲ್ಕು ಇಂಚಿಗೆ ಒಂದು ಇಂಚ್ ಮೈನಸ್ ಆಯಿತು ಅಂದ್ರೆ ನಾಲ್ಕು ಇಂಚಿಗೆ ಒಂದು ಇಂಚ, ಎಂಟು ಇಂಚಿಗೆ ಎರಡು ಇಂಚ್ ಮೈನಸ್ ಆಯಿತು, ಹತ್ತು ಇಂಚಿಗೆ ಎರಡೂವರೆ ಇಂಚ್ ಮೈನಸ್ ಆಯಿತು. ಆಮೇಲೆ ಇಲ್ಲಿ ಮತ್ತೆ ನಾವು ಹತ್ತುವರೆ ಇಂಚ್ ಅಂದರೆ ಮ್ಯಾಲ ಒಂದು ಒಂದು ಪಾಯಿಂಟ್ ಅಂದರೆ ಎರಡೂವರೆ ಮೇಲೆ ಒಂದು ಪಾಯಿಂಟ ಮೈನಸ್ ಮಾಡಬೇಕು. ಇಲ್ಲಿಂದ ಎರಡೂವರೆ ಮೇಲೆ ಒಂದು ಪಾಯಿಂಟ ಇಲ್ಲಿಗೆ ನಾವು ಮೈನಸ್ ಮಾಡಿದ್ದೀವಿ. ಇಷ್ಟೆಲ್ಲ ನಮ್ಗೆ ಇದೆಲ್ಲ ಮೈನಸ್ ಆಯಿತು. ಇಷ್ಟು ಇಲ್ಲಿಂದ ಇಲ್ಲಿಗೆ ನಮ್ಗೆ ಮೈನಸ್ ಆಯಿತು. ಆಮೇಲೆ ನಮ್ಗೆ ಉಳಿತೆಷ್ಟು ಅಂತಂದ್ರೆ ನೋಡ್ರಿ, ಕೇವಲ ನಾಲ್ಕೂವರೆಗೆ ಒಂದು ಪಾಯಿಂಟ್ ಕಡಿಮೆ ಉಳಿತು. ಇಲ್ಲಿ ನಮ್ಗೆ ಚೆಸ್ಟ್ ಎಟ್ಟದಪ್ಪ ಅಂತಂದ್ರೆ ಒಂಬತ್ತುವರೆ ಇಂಚ್ ಅಂದ್ರೆ thirty eight inch chest size ಅದ, ತರ್ಟಿ ಏಯ್ಟ್ ಇಂಚ್ ಚೆಸ್ಟ್. ಇದಕ್ಕೆ ನಾವಿಲ್ಲಿ ಕೇವಲ ನಾಲ್ಕೂವರೆ ಇಂಚ್ ಶೋಲ್ಡ್ರ್ ತಗೊಂಡ್ವಿ. ಇದು ಒಂದು ಮಿಸ್ಟೇಕ್ ಆಯಿತು ಫಸ್ಟಿಗೆ. ಆಮೇಲೆ ಇಲ್ಲಿ ನೀವು ಶೋಲ್ಡ್ರ್ ಪಟ್ಟಿ ಎಷ್ಟು ತಗೊಳ್ಳೋರು, ಮಿನಿಮಮ್ ಇಲ್ಲಿ ತರ್ಟಿ ಏಯ್ಟ್ ಸೈಜಿಗೆಲ್ಲ ನಾವು ಎರಡೂವರೆ ಇಂಚ್ ಅಂದ್ರೂ ಮಿನಿಮಮ್ ತಗೊಳ್ಳೇಬೇಕು. ಎರಡೂವರೆ ಒಳಗೆ ನೀವು ಮತ್ತೆ ಅರ್ಧ ಇಂಚ್ ಕೂಡಿಸಿದ್ರೆ ಮೂರು ಇಂಚ್ ಆಯಿತು. ನೋಡ್ರಿ, ಮೂರು ಇಂಚ್ ಅಂದ್ರೆ ಇಲ್ಲಿ ನೆಕ್ ವಿಡ್ತ್ ಅನ್ನೋದು ಎಷ್ಟು ತಗೊಳ್ಳೋರು, ಕೇವಲ ಒಂದೂವರೆ ಇಂಚ್ ಅಷ್ಟೇ. ಅಂದ್ರೆ ಒಂದೂವರೆ ಒಂದು ಪಾಯಿಂಟ್ ಕಡಿಮೆ ಅಷ್ಟೇ ನೀವು ಇಲ್ಲಿ ನೆಕ್ ವಿಡ್ತ್ ಬರ್ತದ. ಇದು ರಾಂಗ್ ಮೆಥಡ್. ತುಂಬ ಜನ ಇದೇ ರೀತಿ ಯೂಟ್ಯೂಬ್ ಒಳಗೆ ಹೇಳ್ಕೊಟ್ಟಿರ್ತಾರ, ಬಟ್ ಇದು ರಾಂಗ್ ಮೆಥಡ್. ಇಲ್ಲಿ ನೋಡ್ರಿ, ಇಷ್ಟರೊಳಗೆ ನೀವು ನೆಕ್ ವಿಡ್ತನ್ನ ಹೆಂಗೆ ತಗೊಳ್ಳೋರು, ಇಲ್ಲಿ ಮಿನಿಮಮ್ ನಿಮ್ಗೆ ಬ್ರಾಡ್ ಬೇಕಪ್ಪ. ಇಲ್ಲಿ ಏನದ ಮೂರು ಇಂಚ ಬ್ರಾಡ್ ತಗೊಂಡ್ರಿ. ಇದು ಹೆಂಗೆ ಕನೆಕ್ಟ್ ಮಾಡ್ಕೊಳ್ಳೋರು ನೀವು, ಕನೆಕ್ಟ್ ಮಾಡಿ ಡ್ರಾಫ್ಟಿಂಗ್ ಮಾಡೋರು ಹೆಂಗೆ, ಸ್ಟಿಚಿಂಗ್ ಮಾಡೋರು ಹೆಂಗೆ, ಗೊತ್ತಾಯ್ತಲ್ಲ ಫ್ರೆಂಡ್ಸ? ಇದು ಮೇನ್ ಮಿಸ್ಟೇಕ್. ಅಥವಾ ನಮಗೆ ಎರಡೂವರೆ ಇಂಚ ಶೋಲ್ಡ್ರ್ ಪಟ್ಟಿ ಬೇಡ, ನಮ್ಗೆ ಎರಡು ಇಂಚ ಶೋಲ್ಡ್ರ್ ಇರಲಿ, ಅರ್ಧ ಇಂಚು ಕೂಡಿಸ್ಕೊಂಡು ನಾವು ಎರಡೂವರೆ ಇಂಚು ಟೋಟಲ್ ಆಗಿ ತಗೊಳ್ಳೋಣ ಅಂತಂದ್ರೆ ಇಲ್ಲಿ ನಿಮ್ಗೆ ನೆಕ್ ಬಿಡುತ್ತೆ ಎಷ್ಟು,
ಕೇವಲ ಒಂದು ಮುಕ್ಕಾಲು ಇಂಚು ನೆಕ್ ಬಿಡಿಸಿತ್ತು.
ಓಕೆ. ಈಗ ಇದನ್ನು ನಾವು ಕ್ಯಾನ್ಸಲ್ ಮಾಡೋಣ. ಅಂದರೆ ಶೋಲ್ಡ್ರ್ ಪಟ್ಟಿನ ನಾವು ಕಡಿಮೆ ಮಾಡಿಕೊಂಡು ಎರಡೂವರೆ ಇಂಚಿಗೆ ನಾವು ಶೋಲ್ಡ್ರ್ ಪಟ್ಟಿನ ತಗೊಂಡ್ವಿ. ಈ ಸದಾ ಇಲ್ಲಿ ಎಷ್ಟು ಇರ್ತೈತಿ ಅಲ್ಲೇ ಇಲ್ಲಿನೂ ಕೂಡ ಅಷ್ಟೇ ತಗೊಳಂಗಿಲ್ಲ, ಯಾಕಂದ್ರೆ ಇಲ್ಲಿ ಜಾಸ್ತಿ ಬಂದಿರ್ತದ. ಇಲ್ಲಿ ನೋಡ್ರಿ, ಪೌಣೆ ಎರಡು ಇಂಚ್ ಅಂದ್ರೆ ಇಲ್ಲಿ ಪೌಣೆ ಎರಡು ಇಂಚ್ ಇಲ್ಲಿಗೆ ಬಂತು. ನಾವು ಇಲ್ಲಿಂದ ಎಷ್ಟು ಒಂದು ಕಾಲು ಇಂಚ್ ಎಕ್ಸ್ಟ್ರಾ ತಗೊಂಡಿವಿ ಅಂದ್ರೆ ಬ್ರಾಡ್ ಬರಲಿ ಅಂತ ಹೇಳಿ ಒಂದು ಕಾಲು ಇಂಚ್ ಎಕ್ಸ್ಟ್ರಾ ತಗೊಂಡು ಈಗ ಇದನ್ನ ಡ್ರಾಫ್ಟಿಂಗ್ ಮಾಡಿದ್ವಿ. ಅಂದ್ರೆ ಒಂದು ಕಾಲು ಇಂಚ್ ಎಕ್ಸ್ಟ್ರಾ ತಗೊಂಡು ಇದನ್ನ ಮಾರ್ಕಿಂಗ್ ಮಾಡಿ ಈಗ ನಾವು ನೆಕ್ಕನ್ನು ಮಾರ್ಕಿಂಗ್ ಮಾಡೋಣ. ಓಕೆ, ಈಗ ರೌಂಡ್ ನೆಕ್ ಬಂತು. ಇದು ಎಲ್ಲಿ ಫಾಲ್ಟ್ ಆಕತ್ತಂತ ಹೇಳ್ತೀನಿ ನಾನು ನಿಮ್ಗೆ. ಆಮೇಲೆ ಇಲ್ಲಿ ನೀವು ಒಂದೂವರೆ ಇಂಚ ಮಾರ್ಜಿನ್ ತಗೋರಿ, ಒಂದೂವರೆ ಇಂಚ್ ಅಥವಾ ಎರಡು ಇಂಚ್ ತಗೋರಿ. ಇಲ್ಲಿ ಏನದ ಸೊಂಟದ ಸುತ್ತಳತೆ ಏಳುವರೆ ಪ್ಲಸ್ ಒಂದು ಎಂಟು, ಏಳುವರೆ ಪ್ಲಸ್ ಒಂದು ಅಂದ್ರೆ ಎಂಟೂವರೆ ಆಯಿತು. ಇಲ್ಲಿ ಒಂದೂವರೆ ಇಂಚ ಮಾರ್ಜಿನ್. ಈಗ ಮಾರ್ಜಿನ್ ನಾವು ಗೆರಿ ಹಾಕೊಳ್ಳೋಣ. ಓಕೆ, ಎಷ್ಟು ಬಂತು ಬ್ಯಾಕ್ ಪಾರ್ಟದ್ದು. ಈಗ ನಾವಿನ್ನೂ ಶೋಲ್ಡ್ರ್ ಕೂಡ ಮಾರ್ಕಿಂಗ್ ಮಾಡಿಲ್ಲ. ಇಲ್ಲಿ ಇದು ಎಷ್ಟು ಬಂದೈತಂದ್ರೆ ನಾಲ್ಕೂವರೆಗೆ ಒಂದು ಪಾಯಿಂಟ್ ಕಡಿಮೆ ಬಂದದ, ಎಷ್ಟು ಬಂತು, ಇಷ್ಟು ಬಂತು. ಈಗ ಇದನ್ನು ನಾವು ಗೆರಿ ಹಾಕ್ಕೊಂಡು ಈಗ ಇಲ್ಲಿ ಇದು ತರ್ಟಿ ಏಯ್ಟ್ ಸೈಜ್ ಅಂತಂದ್ರೆ ಒನ್ ಇಂಚ್ ಅಷ್ಟೇ ತಗೊಳ್ಳೋದು. ಒನ್ ಇಂಚ್ ತಗೊಂಡು ಈ ರೀತಿ ಆರ್ಮೋಲ್ ಮಾರ್ಕಿಂಗ್ ಮಾಡಿದ್ರಿ ನಮಗೆ ಇಲ್ಲಿ ಎಷ್ಟು ಬಂತು ಅಂದ್ರೆ ತುಂಬ ಕಡಿಮೆನೇ ಬಂತು ನೋಡ್ರಿ, ಎರಡೂವರೆ ಬಂತು. ಎರಡೂವರೆ ಅಂದ್ರೆ ಇಲ್ಲಿಷ್ಟು ಸ್ಟಿಚಿಂಗ್ನಾಗ ಇಲ್ಲಿಷ್ಟು ಸ್ಟಿಚಿಂಗ್ನಾಗ ಹೋಯ್ತು ಅಂದ್ರೆ ಇಲ್ಲಿ ಉಳಿತು ಎಷ್ಟು ನಮ್ಗೆ? ಬರೀ ಒಂದು ಮುಕ್ಕಾಲು ಇಂಚ್ ಅಷ್ಟೇ ಉಳೀತು. ಇದು ರಾಂಗ್ ಮೆಥಡ್. ಇಲ್ಲಿನೂ ಕೂಡ ಟೈಟಾಗಿ ಬಂದ್ಬಿಡ್ತದ. ಫಸ್ಟ್ ಇಲ್ಲೇ ರಾಂಗ್ ಮಾಡಿದ್ರೆ ನಂತರ ಎಲ್ಲನೂ ರಾಂಗ್ ಆಗಿ ಬರ್ತಾವೆ ಫ್ರೆಂಡ್ಸ್. ಆಮೇಲೆ ಇದು ಕೊರಳು ರಾಂಗ್, ಆಮೇಲೆ ಇದು ಕಟ್ ಮಾಡಿಂದ ಎಲ್ಲಿ ರಿಂಕಲ್ಸ್ ಬರ್ತಾವಂತೆ ಅದನ್ನು ತೋರಿಸ್ತೀನಿ ನಾನು. ಇಲ್ಲಿ ಎಷ್ಟು ಬಂದಿರ್ತೈತಲ್ಲ ಫ್ರೆಂಡ್ಸ, ಇಲ್ಲಿನೂ ಅಷ್ಟೇ ತಗೊಂಡು ನಾವು ಡ್ರಾಫ್ಟಿಂಗ್ ಮಾಡಬೇಕು. ಅಂದ್ರೆ ಇದು ರಾಂಗ್ ಅದ ಈ ಸದ್ದ, ಇಲ್ಲಿ ಜಾಸ್ತಿ ಬರಬೇಕು, ಇಲ್ಲಿ ಜಾಸ್ತಿ ಬರಬೇಕು, ಇದು ರಾಂಗ್. ಇಲ್ಲೇನದ ಇದು ಜಾಸ್ತಿ ಇಲ್ಲಿ ತಗೊಂಡಿವಿ ಅಂತಂದ್ರೆ ಇಲ್ಲಿ ರಿಂಕಲ್ಸ್ ಬೀಳ್ತಾವೆ. ಓಕೆ, ಇದನ್ನ ನಾನು ಕಟ್ ಮಾಡಿ ತೋರಿಸ್ತೀನಿ ನಿಮಗೀಗ. ಎಲ್ಲರೂ ಮಿಸ್ಟೇಕ್ ಮಾಡೋದು ಫಸ್ಟ್ ಇಲ್ಲಿ. ಕೆಲವೊಬ್ರು ಹೇಳಿರ್ತಾರೆ ಏನಂತಂದ್ರೆ ಶೋಲ್ಡ್ರ್ ಒಳಗೆ ಅಂದ್ರೆ ಬಾಡಿ ಮೆಜರ್ಮೆಂಟ್ ತಗೊಂಡಾಗ ಅದ್ರ ಎಷ್ಟು ಶೋಲ್ಡ್ರ್ ಬಂದಿರ್ತೈತಲ್ಲ ಅದ್ರ ಅರ್ಧ ಮಾಡಿಕೊಂಡು ನೀವು ಫಸ್ಟಿಗೆ ಒಂದು ಮಾರ್ಕ್ ಮಾಡ್ಕೋರಿ ಅಂತ ಹೇಳಿ. ಇಲ್ಲಿ ಮಾರ್ಕ್ ಮಾಡಿದ್ದೇವೆ ಅಂದ್ರೆ ಹದಿನಾಲ್ಕು ಇಂಚ್ ಬಂದಿತ್ತು, ಅದ್ರ ಅರ್ಧ ಮಾಡ್ಕೊಂಡು ನಾವು ಏಳು ಇಂಚ ಇಲ್ಲಿಗೆ ಇಟ್ವಿ. ಇದು ಡೀಪ್ ನೆಕ್ ಅದ, ಹತ್ತುವರೆ ಇಂಚ್ ಅದ ಫ್ರೆಂಡ್ಸ್. ಕೆಲವೊಬ್ರದ್ದು ಹನ್ನೆರಡು ಇಂಚ್ ತನಕ ಕೊಳ್ಳಿರ್ತೈತಿ, ಹನ್ನೆರಡು ಹನ್ನೆರಡುವರೆ ತನಕ ಬ್ಯಾಕ್ ನೆಕ್ ಇರ್ತೈತಿ. ಅವಾಗ ಎಷ್ಟಂತ ನೀವು ಇಲ್ಲಿ ಮೈನಸ್ ಮಾಡ್ಕೊಳ್ಳೋರು. ಕೆಲವೊಬ್ರು ಹನ್ನೆರಡುವರೆ ಇಂಚ್ ಡೀಪ್ ಇಟ್ಟಾಗ್ನೂ ಕೂಡ ನೀವು ಇಲ್ಲಿ ಏನು ನಿಮ್ಗೆ ನೆಕ್ ಬಿಡ್ತ ಅನ್ನೋದು ಉಳ್ಯಂಗೆ ಇಲ್ಲ, ಅಂದ್ರೆ ಒಂದು ಇಂಚಿಗೆ ಕಾಲು ಇಂಚ್ ಮೈನಸ್ ಮಾಡ್ಕೋತ ಬಂದಾಗ. ಓಕೆ, ಈ ಸದ್ಯ ಏನು ಮಾಡೋನು, ಇದನ್ನು ನಾನು ಕಟ್ ಮಾಡಿ ಎಲ್ಲಿ ರಿಂಕಲ್ಸ್ ಬರ್ತಾವ ಅನ್ನೋದು ತೋರಿಸ್ತೇನೆ ನಿಮ್ಗೆ. ಈಗ ನೋಡ್ರಿ, ನಾವು ಬ್ಯಾಕ್ ಪಾರ್ಟನ್ನು ಕಟಿಂಗ್ ಮಾಡಿದ್ವಿ. ಇದನ್ನು ನಾನೀಗ ಓಪನ್ ಮಾಡ್ತೀನಿ ನೋಡ್ರಿ, ಓಪನ್ ಮಾಡ್ತೀನಿ. ಈಗ ಕೊರಳು ಅನ್ನೋದು ನಮ್ಗೆ ಈ ರೀತಿ ಬಂತು. ಅಂದರೆ ಇಲ್ಲಿ ಮೇಲ್ಗಡೆ ತುಂಬ ಹತ್ತಿ, ಆಮೇಲೆ ಇಲ್ಲಿ ಬ್ರಾಡ್. ಇಲ್ಲಿ ನೋಡ್ಬೋದು ನೀವು ಯಾವಾಗ್ಲೂ ಇಲ್ಲಿ ಶೋಲ್ಡ್ರ್ ಏನದಲ್ಲ ಈ ರೀತಿ ಚೂಪಾಗಿ ಬರಬಾರ್ದು, ಫ್ಲಾಟ್ ಆಗಿನೇ ಇರಬೇಕು. ಈ ಥರ ಶೋಲ್ ಶೋಲ್ಡ್ರ್ ಚೂಪಾಗಿ ಬಂದಾಗ ನಾವು ಇದೇ ರೀತಿನೇ ಸ್ಟಿಚ್ ಮಾಡಿದೀವಿ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಶೋಲ್ಡರ್ ಡ್ರಾಪ್ ಆಗ್ತದೆ. ಆಮೇಲೆ ಇನ್ನೊಂದು ಪಾಯಿಂಟ್ ಏನಂದ್ರೆ, ಈಗ ನೋಡ್ರಿ ಇಲ್ಲಿ ಹತ್ತಿ ಇಲ್ಲಿ ಅಗಲು ಬಂದದಲ್ಲ, ನಾವು ವೇರ್ ಮಾಡಿಂದ ಬ್ಲೌಸು ಇದೇ ರೀತಿ ಕೂಡಲ್ಲ. ಯಾವ ರೀತಿ ಬರ್ತದಂತಂದ್ರೆ ಈಗ ಇದು ಇಷ್ಟೇ ಇರ್ತದ ಫ್ರೆಂಡ್ಸ್, ಇಲ್ಲಿ ಇಷ್ಟೇ ಇರ್ತದ ನೋಡ್ರಿ. ಈ ರೀತಿ ನಮ್ಗೆ ವೇರ್ ಮಾಡಿಂದ ಕೊರಳು ಅನ್ನೋದು ಬರ್ತದ. ವೇರ್ ಮಾಡಿಂದ ಈ ರೀತಿ ಬ್ರಾಡ್ ಆಗ್ತದ. ಇಲ್ಲಿ ಏನು ಎಕ್ಸ್ಟ್ರಾ ಬಟ್ಟೆ ಬಂದದಲ್ಲ ಇದು ಇದು ಎಲ್ಲ ರಿಂಕಲ್ಸ್, ಇದೆಲ್ಲ ಈ ರೀತಿ ರಿಂಕಲ್ಸ್ ಬರ್ತದೆ. ಕೆಲವೊಬ್ರು ಬ್ಲೌಸ್ ವೇರ್ ಮಾಡಿದಾಗ ನೋಡ್ಬೋದು ಇಲ್ಲೆಲ್ಲ ರಿಂಕಲ್ಸ್ ಇರ್ತದ, ಆಮೇಲೆ ಇಲ್ಲಿ ರಿಂಕಲ್ಸ್ ಇರ್ತಾವು. ಇದು ಎಕ್ಸ್ಟ್ರಾ ಬರೋದ್ರಿಂದ ಈ ಈ ರೀತಿ ನಾವು ವೇರ್ ಮಾಡಿದಾಗ ಕೊರಳು ಈ ರೀತಿ ಬ್ರಾಡ್ ಆಗುತ್ತಲ್ಲ ನೋಡ್ರಿ, ಇದೇ ರೀತಿನೇ ನಮ್ಗೆ ರಿಂಕಲ್ಸ್ ಅನ್ನೋದು ಬರೋದು.
ಕೊರಳು ಯಾವಾಗಲೂ ಈ ರೀತಿಯೇ ಇರಬೇಕು. ಈಗ ಈ ರೀತಿ ಅಂದರೆ ಇಲ್ಲಿ ಮೇಲ್ಗಡೆ ಹತ್ತಿ ಇಲ್ಲಿ ಕೆಳಗೆ ಬ್ರಾಡ್ ತೊಗೊಂಡಿವಿ ಅಂತಂದ್ರೆ ವೇರ್ ಮಾಡಿಂದ ಈ ರೀತಿ ಆಗ್ತದೆ. ಇಲ್ಲೆಲ್ಲ ನಮಗೆ ರಿಂಕಲ್ಸ್ ಬರ್ತಾವೆ. ಇದು ಒಂದು ಪಾಯಿಂಟ್ ನೋಡಿರಲ್ಲ. ಇನ್ನು ನೆಕ್ಸ್ಟ್ ಈ ಬಟ್ಟೆ ಒಳಗೆ ನಾನು ಅದೇ ಮೆಜರ್ಮೆಂಟೇ ಕಟಿಂಗ್ ಮಾಡಿ ತೋರಿಸ್ತೀನಿ. ಪೂರ್ಣ ಉದ್ದ ಹದಿಮೂರು ಪ್ಲಸ್ ಒಂದು ಹದಿನಾಲ್ಕು ಇಂಚ್, ಅಂದರೆ ಇದು ಬ್ಯಾಕ್ ಪಾರ್ಟದ. ಹದಿನಾಲ್ಕು ಇಂಚ ಇಲ್ಲಿಗೆ ಬಂತು. ಪೂರ್ಣ ಉದ್ದ ಹದಿಮೂರು ಪ್ಲಸ್ ಒಂದು ಹದಿನಾಲ್ಕು ಇಂಚು. ಆಮೇಲೆ ಇಲ್ಲಿ ನಮಗೆ ಎದೆ ಸುತ್ತಳತೆ ಎಷ್ಟದಂದ್ರೆ ಮೂವತ್ತೆಂಟು, ತರ್ಟಿ ಏಯ್ಟ್ ಸೈಜಿಗೆಲ್ಲ ನಮಗೆ ಶೋಲ್ಡರ ಹದಿನೈದು ಇಂಚು, ಹದಿನೈದರ ಅರ್ಧ ಏಳುವರೆ ಇಂಚು. ಇಲ್ಲಿ ಏಳುವರೆ ಇಂಚಿಗೆ ಒಂದು ಮಾರ್ಕ್ ಮಾಡಿ. ಇಲ್ಲಿ ಶೋಲ್ಡ್ರ ಏಳುವರೆ ಇಂಚ್ ತೊಗೊಂಡು ಇದ್ರೊಳಗೆ ನಾವು ಕೇವಲ ಒಂದೂವರೆ ಇಂಚ್ ಅಷ್ಟೇ ಮೈನಸ್ ಮಾಡೋಣ. ಒಂದೂವರೆ ಇಂಚ್ ಮೈನಸ್ ಮಾಡಿ ಈಗ ನಮ್ಗೆ ಎಷ್ಟು ಉಳೀತು ಶೋಲ್ಡ್ರ್ ಆರು ಇಂಚ್ ಉಳೀತು. ಇಲ್ಲಿ ನಾವು ಎರಡೂವರೆ ಇಂಚ್ ಶೋಲ್ಡ್ರ್ ಪಟ್ಟಿ ಯಾ ಅರ್ಧ ಇಂಚ್ ಕೂಡ ಅಂದರೆ ಎರಡೂವರೆ ಇಂಚ್ ಶೋಲ್ಡ್ರ್ ಪಟ್ಟಿ ಒಳಗೆ ಅರ್ಧ ಇಂಚ್ ಕೂಡಿಸಿದ್ರೆ ಮೂರು ಇಂಚ್ ಆಯಿತು. ಇಲ್ಲಿ ನಮ್ಗೆ ನೆಕ್ ಬಿಡ್ತು ಅನ್ನೋದು ಮೂರು ಇಂಚ್ ಬಂತು. ಈಗ ಇಲ್ಲಿನೂ ಕೂಡ ನಾವು ಆರು ಇಂಚು ಆಮೇಲೆ ಮೂರು ಇಂಚು ಶೋಲ್ಡ್ರ್ ಪಟ್ಟಿ ಈ ಒಂದು ಗೆರೆ ಹಾಕೊಳ್ಳೋಣ ಇಲ್ಲಿ. ಆಮೇಲೆ ಇಲ್ಲಿ ಏನದ ಒಂದು ಇಲ್ಲಿ ಆರ್ಮೋಲ್ ಶೇಪನ್ನು ಡ್ರಾಫ್ಟಿಂಗ್ ಮಾಡೋಣ. ಇದಾದ ನಂತರ ನಮ್ಗೆ ನೆಕ್ ಎಷ್ಟಪ್ಪ ಅಂತಂದ್ರೆ ಹತ್ತುವರೆ ಇಂಚ್ ತೊಗೊಂಡ್ವಿ. ಅಂದ್ರೆ ಅದು ಹಿಂಭಾಗಕ್ಕೆ ಫಸ್ಟ್ ಒಳಗೆ ಡ್ರಾಫ್ಟಿಂಗ್ ಮಾಡಿದ್ದು ಎಷ್ಟಿತ್ತಲ್ಲ ಇಲ್ಲಿನೂ ಕೂಡ ಅಷ್ಟೇ ತೊಗೊಳ್ಳೋಣ. ಇಲ್ಲಿ ಮೂರು ಇಂಚ್ ಕೊರಳು ತೊಗೊಂಡು ಇದು ಹೆಂಗದ ಹಂಗೆ ಕೊರಳನ್ನು ಡ್ರಾಫ್ಟಿಂಗ್ ಮಾಡೋಣ. ಇಲ್ಲಿ ಹೆಂಗದ ರೌಂಡ್ ಶೇಪ್ ಕೊರಳನ್ನು ಡ್ರಾಫ್ಟಿಂಗ್ ಮಾಡೋಣ. ಈಗ ಇಲ್ಲಿ ಎದೆ ಸುತ್ತಳತೆ ಅದೆಲ್ಲ ಹಾಕಿ ಆಮೇಲೆ ಸೊಂಟದ ಸುತ್ತಳತೆನೂ ಹಾಕಿ ಈಗ ಇದನ್ನು ನಾವು ಲೈನನ್ನು ಡ್ರಾಫ್ಟಿಂಗ್ ಮಾಡೋಣ. ಆಮೇಲೆ ಇದನ್ನು ಕಟಿಂಗ್ ಮಾಡೋಣ. ಈ ರೀತಿ ಯಾವಾಗಲೂ ನೆಕ್ ಅನ್ನೋದು ಬರಬೇಕು. ಯಾಕಂದ್ರೆ ನೋಡ್ರಿ ಇದಕ್ಕೆ ಇದಕ್ಕೆ ಎಷ್ಟು ಡಿಫ್ರೆನ್ಸ್ ಐತೆ ಅಂತ ಹೇಳಿ. ಈ ರೀತಿ ಬಂದಾಗ ಬ್ಯಾಕ್ ಸೈಡ್ ರಿಂಕಲ್ಸ್ ಬರ್ತಾವು. ನೀವು ಈ ರೀತಿ ನೋಡ್ರಿ, ಇದು ಹೆಂಗೆ ಮೂಲಿ ಬಂದದ ಇವಕ್ಕೆ ಬಂದಿಲ್ಲ. ಆಮೇಲೆ ಈ ರೀತಿ ಕೊರಳನ್ನು ನೀವು ಬ್ರಾಡಾಗಿ ಕಟ್ ಮಾಡ್ಕೊಂಡ್ರು ಕೂಡ ಎಲ್ಲಿನೂ ಇಲ್ಲಿ ಈ ರೀತಿ ನೀವು ಮುದ್ದೆ ಮಾಡ್ ಈ ರೀತಿ ನೀವು ಮುದ್ದೆ ಎಲ್ಲಿ ಆಗೋದಿಲ್ಲ. ಯಾಕಂದ್ರೆ ಆಲ್ರೆಡಿ ಕೊರಳ ಮಗ ಬ್ರಾಡ್ ಅದ, ಇಲ್ಲಿ ಮುದ್ದೆ ಬರಂಗಿಲ್ಲ ಫ್ರೆಂಡ್ಸ್. ಯಾಕಂದ್ರೆ ಯಾವಾಗಲೂ ನೆಕ್ ಬಿಡ್ತು ತಕ್ಕಂಗೆ ನೀವು ಕೊರಳನ್ನು ಡ್ರಾಫ್ಟಿಂಗ್ ಮಾಡ್ಕೋಬೇಕು. ಇಲ್ಲಿ ಕಡೆ ನೆಕ್ ಬಿಡ್ತನ್ನ ಕಡಿಮೆ ಮಾಡಿಕೊಂಡು ಇಲ್ಲಿ ಕೆಳಗಡೆ ಬ್ರಾಡ್ ತೊಗೊಂಡು ಕಟ್ ಮಾಡ್ಕೊಂಡ್ರಿ ಅಂದ್ರೆ ಶೋಲ್ಡ್ರು ಡ್ರಾಫ್ನು ಆಗ್ತಾವು ಮತ್ತು ರಿಂಕಲ್ಸ್ನು ಬರ್ತಾವೆ. ಈ ರೀತಿ ಪರ್ಫೆಕ್ಟಾಗಿ ಕಟ್ ಮಾಡ್ಕೊರಿ. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. ಬಾಯ್ ಎಲ್ಲರಿಗೂ.